ಈ ಪತ್ರಿಕಾಗೋಷ್ಠಿ ಮೂಲಕ ನಾವೇನು ಮನವರಿಕೆ ಮಾಡ್ಕೊಂಡಿದೀವಿ ಅಂದ್ರೆ, ಜಿಲ್ಲಾಧಿಕಾರಿಗಳಿಗೆ ಕೌಲಗ ಗ್ರಾಮದಲ್ಲಿ 8 ಎಕರೆ ಕಬ್ಬನ್ನ ಸಂಪೂರ್ಣವಾಗಿ ಸುಟ್ಟ ಕರ್ಕಲಾಗಿರ್ತಕ್ಕಂಥ ವಿಚಾರವನ್ನು ಪ್ರಸ್ತಾವನಿಸಿ ಇವತ್ತು ಪತ್ರಿಕಾಗೋಷ್ಠಿ ಒಳಗೆ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಆಯಿತು. ಇಲ್ಲಿ ತಾವು ಅತ್ಯಂತ ಪ್ರಮುಖರು, ಯೂಟ್ಯೂಬ್ನವ್ರನ್ನು ಕೂಡ ಈ ರೈತರಿಗೆ, ಅಧಿಕಾರಿಗಳಿಗೆ ಕಿವಿ ಹಿಂಡಿ ಪ್ರಚಾರ ಕೊಡ್ತಕ್ಕಂಥ ತಮ್ಮಲ್ಲೂ ಕೂಡ ನಾನು ಮಾತಾಡ್ತಾ ಇದ್ದೇನೆ. ಆ ರೈತನ 8 ಎಕರೆ ಕಬ್ಬನ್ನ ಸಂಪೂರ್ಣವಾಗಿ ಸುಟ್ಟಿದೆ, ಅದಕ್ಕೆ ಪರಿಹಾರ ಬೇಕು ಅಂತಕ್ಕಂಥ ವಿಚಾರವನ್ನ ವೈಜ್ಞಾನಿಕ ಪದ್ಧತಿಯಿಂದ ಕೂಡ ಪರಿಹಾರ ಬೇಕು. ಹೋದ ವರ್ಷ 2,900 ರೂಪಾಯಿ ಒಂದು ಟನ್ನಿಗಿತ್ತು, ಈ ವರ್ಷ 3,000 ಒಂದು ಟನ್ನಿಗಾಗಿದೆ. ಅದನ್ನ 4 ಎಕರೆಗೆ ಎಷ್ಟು ಅಂದಾಜಪ್ಪ ಅಂದ್ರೆ ಇವತ್ತು 20 ಲಕ್ಷ ರೂಪಾಯಿ ಪರಿಹಾರ ಬೇಕು ಅಂತಕ್ಕಂಥದ್ದು ರೈತನ ಬೇಡಿಕೆ ಇದೆ. 4 ಲಕ್ಷಕ್ಕೆ 20 ಲಕ್ಷ ರೂಪಾಯಿ, 4 ಎಕರೆಗೆ 20 ಲಕ್ಷ ಇದ್ರೆ ಇನ್ನೂ 4 ಎಕರೆ ಇದೆ, ಅದಕ್ಕೆ 20 ಲಕ್ಷ, ಹೀಗೆ 40 ಲಕ್ಷ ಏನದ ಆ ಬಡ ರೈತರಿಗೆ ಪರಿಹಾರ ಕೊಡ್ಬೇಕಂತಕ್ಕಂಥದ್ದು. ಅಲ್ಲಿ ಇನ್ನೊಂದೇನಂದ್ರೆ ರೈತನ ಸಾಮಗ್ರಿಗಳು, ಅಲ್ಲಿ ಮೋಟ್ರು, ವೈರು, ನೇಗಿಲು, ಗೆಳೆದಿಂಡ, ನೊಗ ಇತ್ಯಾದಿ ಇವೆಲ್ಲ ಇನ್ಸ್ಟ್ರೂಮೆಂಟ್ಗಳು ಬಹಳಷ್ಟು ಕಾಸ್ಟ್ಲಿ ಇರೋದ್ರಿಂದ ಆ ರೈತ ಇವತ್ತು ಕಂಗಾಲಾಗಿರ್ತಾನೆ. ಇದಕ್ಕಿಂತ ಮುಂಚೆ ಕೂಡ ವರ್ಷಾದ್ಯಾಂತ ಅದಕ್ಕೆ ನೀರು ಬಿಟ್ಟು ಗೊಬ್ಬರ ಹಾಕಿ ಪ್ರಯತ್ನ ಮಾಡಿ ನವೆಂಬರ್ ಇದೇ 18, 19ನೇ ತಾರೀಕು ಕಟಾವಿತ್ತು. ಅಂತ ಸಂದರ್ಭದಲ್ಲಿ ಅದು ಕೈಗೆ ಬಂತು, ಬಾಯಿಗೆ ಬರ್ಲಿಲ್ಲ ಅಂತಕ್ಕಂಥದ್ದು ಆ ರೈತನ ಒಂದು ಸಮಸ್ಯೆ ಆಗ್ಬಿಟ್ಟದೆ. ಅವನು ಇದಕ್ಕಿಂತ ಮುಂಚೆ ಆದ್ರೆ 2-3 ವರ್ಷಗಳಿಂದ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಯಾವುದು ಬೆಳೆಯನ್ನು ಬೆಳೆದಿಲ್ಲ, ಕಷ್ಟದಲ್ಲಿರ್ತಕ್ಕಂಥದ್ದು. ಅದೇ ರೀತಿ ಆ ದಿನ ಅವನು ಇನ್ನೂ ಕೆಲವು ಹಾಳಾಗ್ತಕ್ಕಂಥ ಅವನ ಜೊತೆಗಿರ್ತಕ್ಕಂಥ ಎತ್ತುಗಳು, ಹಸು ಮತ್ತು ಕುರಿ ಮೇಕೆಗಳು ಕೂಡ ಅಲ್ಲಿದ್ದು ತೋಟದಾಗೆ ಒಂದೊಂದ್ ಸಾರಿ ಅಲ್ಲೇ ರಾತ್ರಿ ಕಟ್ಟು ಹೋಗ್ತಿದ್ರಂತ. ಉರಿ ಹತ್ತಿ ಅವನು ಕೂಡ ನೆಲಸಮ ಆಗ್ತಕ್ಕಂಥ ಒಂದು ವಿಚಾರ ಇತ್ತು. ಆ ದಿನ ಅವ್ರ ಮಗನಿಗೆ ಸಂಪೂರ್ಣ ಜ್ವರ ಬಂದಿರಿಂದ ಇಲ್ಲಪ್ಪ ದನಕರುಗಳು ಮನೆಗೆ ತಗೊಂಬರ್ರಿ ಅಂತಕ್ಕಂಥದ್ದು 8, 8:30 ಗಂಟೆಗೆ ಅವು ದನಕರುಗಳು ಕುರಿಗಳೆಲ್ಲ ಮನೆಗೆ ತಂದು ಮನೆಗೆ ಹಚ್ಚಿ ಕಟ್ಟಿದ ಮೇಲೆ ಊಟ ಮಾಡಿ ಮಲ್ಕೊಂಡಿದ್ದಾನೆ. 11 ಗಂಟೆಗೆ ಕರೆಕ್ಟ್ ಆಗಿ ಮೆಸೇಜ್ ಬಂದದ, ನಿಮ್ಮ ಕಬ್ಬಿಗೆ ಉರಿ ಹತ್ತದ, ಬೆಂಕಿ ಅದ ಅಂತ. ಓಡೋಡ್ ಹೋಗತನ ಸಂಪೂರ್ಣವಾಗಿ ಆ ಇಬ್ಬರು ಈರ್ವರ ಅಣ್ಣತಮ್ಮರು ಅದನ್ನು ಬಹಳ ಮೈನತ್ ಮಾಡಿ ಕಬ್ಬ ಅದನ್ನೆಲ್ಲ ಸುಟ್ಟು ಕರ್ಕಾಗ್ಯದ. ಅದಕ್ಕೆ ಏನದ ಪರಿಹಾರ ಕೊಡ್ಬೇಕು ಅಂತಕ್ಕಂಥದ್ದು. ಸರ್ಕಾರ ಇನ್ನೊಂದು ಏನ್ ಹೇಳ್ತದಂದ್ರೆ, ಇಲ್ಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತಕ್ಕಂಥದ್ದು. ಸರ್ಕಾರ ಯಾವುದೋ ಒಂದು ಕಾರ್ಯಕ್ರಮ ಸಲ್ಯಾಕ, ಯಾವುದೋ ಒಂದು ಅಭಿವೃದ್ಧಿ ಸಲ್ಯಾಕ, ಇವತ್ತು ನಾನು ಇವತ್ತೊಂದು ಟಿವಿಯಲ್ಲಿ ನೋಡಿದ್ದೇನೆ, ನಾನು ಅಭಿವೃದ್ಧಿ ಸಲ್ಯಾಕ ಒಂದು 50,000 ಕೋಟಿ, 5,000 ಕೋಟಿ, 5,000 ಕೋಟಿ ರೂಪಾಯಿ ಇವತ್ತಿಂದ ತಿಂದು ನುಂಗ್ ಹಾಕಿದಾರಲ್ಲ, ಇದು ಸರಿ ಅನ್ನೋ ಅಂತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಆ ಬಡ ರೈತರಿಗೆ ಏನಾದ್ರು ಉಪಕಾರ ಮಾಡಿದ್ರೆ, ಪರಿಹಾರ ಕೊಟ್ಟರೆ ಅದು ಹೆಸರು ಹೇಳ್ಕೋತಕ್ಕಂಥದ್ದಿತ್ತು. ಇವತ್ತು 5,000 ಕೋಟಿ ರೂಪಾಯಿ ಅನ್ನೋದ ನೀವು ಇವತ್ತು KKRDB ಅವರು, ಅದು KKRDB ಅಧ್ಯಕ್ಷರೇ, ತಾವು ಒಬ್ಬ ಮುಖ್ಯಮಂತ್ರಿ, ಒಳ್ಳೆ ರೀತಿಯಲ್ಲಿ ಇರ್ತಕ್ಕಂಥ ಆಡಳಿತ ನಡೆದಿರ್ತಕ್ಕಂಥ ಸುಮಾರು ವರ್ಷಗಳಿಂದ ಆಡಳಿತ ನಡೆಸಿದ ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಅವರ ಪುತ್ರನಾಗಿ 5,000 ಕೋಟಿ ರೂಪಾಯಿ ತಿಂದು ಹಾಕಿದ್ರಲ್ಲ, ನಮಗೆ ನಾಚಿಕೆ ಶರ್ಮ ಬರಬೇಕು ಅಂತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಇಂಥ ಸಂದರ್ಭದಲ್ಲಿ ನಿಮಗೆ ಸಾಕಷ್ಟು ಮಾರ್ಚಿಂದ ಹೋರಾಟ ಮಾಡ್ತಾ ಇದ್ದೇವೆ ನಾವು ಸರ್ಕಾರಕ್ಕೆ, ರೈತರ ಪರವಾಗಿ ನಿಲ್ರಿ, ರೈತರ ಪರವಾಗಿ ನಿಲ್ರಿ, ರೈತನ ಅಭಿವೃದ್ಧಿ ನೋಡ್ರಿ ಅಂತಕ್ಕಂಥದ್ದು. ಆದ್ರೆ ಇದನ್ನ ಇಲ್ಲದೆ ನೀವು ಕಳ್ಳಾಟದಿಂದ 5,000 ಕೋಟಿ ರೂಪಾಯಿ ಅನ್ನೋದ ನೀವೆಲ್ಲ ತಿಂದು ಹಾಕಿದಿರಲ್ಲ, ಇದು ಸರಿನೇ? ವಿವಿಧ ಕಾರ್ಯ ನೋಡಿ, ಒಂದು ಶಾಲೆ ಇರ್ಬೋದು, ಮಕ್ಕಳಿಗೆ ಆಟ ಆಡಲಿರ್ಬೋದು, ಅಭಿವೃದ್ಧಿ ಕೆಲಸ ಇರ್ಬೋದು, ಕೆರೆ ಕಟ್ಟೆ ಇರ್ಬೋದು, ರೋಡ್ ಇರ್ಬೋದು, ಇವೆಲ್ಲ ಒಂದು ತಿಂದು ನೀರ್ ಕುಡ್ದಿರಿ ಅಂತಕ್ಕಂಥದ್ದು ಇವತ್ತು ಪತ್ರಿಕಾದ ಗೊತ್ತಿದಾಗ ಟಿವಿಯಲ್ಲಿ ಬರ್ತಾ ಇದೆಯಲ್ಲ, ಇದು ಸರಿನೇ? ಇದು ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡ್ತಕ್ಕಂಥ ಸರಿನೇ? ಉಸ್ತುವಾರಿ ಮಂತ್ರಿಗಳೇ, ತಮಗೂ ಇದಕ್ಕೆ ಸ್ವಲ್ಪ ಇವತ್ತಿನ ದಿವಸದ ಎಚ್ಚೆತ್ತುಕೊಳ್ರಿ ನೀವು. ನಿಮ್ ಪರಿಸ್ಥಿತಿ ಇವತ್ತಿನ ದಿವಸ ಏನಾಗಿದೆ ಅಂತಕ್ಕಂಥ ಕಲಬುರಗಿ ಜಿಲ್ಲೆಯಲ್ಲಿ ಸಂಪೂರ್ಣವಾದಂತ ನಿಮ್ಮ ರಾಜಕೀಯ ಕುಸಿದಿದ್ದು ಇವತ್ತಿನ ದಿವಸ ರೈತರ ಕಂಗಾಲ್ ಮಾಡಿರ್ತಕ್ಕಂಥದ್ದು ಏನಾದ್ರೂ ಆದ್ರೆ ನಿಮ್ ಸರ್ಕಾರ ಅಂತಕ್ಕಂಥ ಅನ್ಬೋದು. ಅದಕ್ಕಾಗಿ ಅದು ಏನಾದ್ರೂ ಇರ್ಬೋದು, ನೀವು ತಿನ್ರಿದೆ ಕುಡ್ರೆ ಗೊತ್ತಿಲ್ಲ, ಆದ್ರೆ ಈ ರೈತರಿಗೆ ಸರಿಯಾದ ವ್ಯವಸ್ಥೆಯಲ್ಲಿ ನ್ಯಾಯ ಕೊಡ್ರಿ ಅಂತಕ್ಕಂಥದ್ದು ಪರಿಹಾರ ಇವರಿಗೆ 40 ಲಕ್ಷ, ಇಬ್ಬರಿಗೂ 20 ಲಕ್ಷ 20 40 ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕಂತ ಜಿಲ್ಲಾಧಿಕಾರಿ ಮನವಿ ಮಾಡ್ತಾ ಇದ್ದಾರೆ.
ಸರ್, ಈಗ ಅದು
ಸರ್ವೆ ನಂಬರ್, ಊರ ಹೆಸರು.
Survey number.
Sir, ಈಗ ಇನ್ನೊಂದು ವಿಷಯ, ಈಗ ಅದು ಸುಟ್ಟು ಸಂದರ್ಭದಲ್ಲಿ ಯಾವ ಅಧಿಕಾರಿಗಳು ಸ್ಥಳಕ್ಕೆ ಕಳ್ಸಿ?
ಈಗ ಕಬ್ಬು ಸುಟ್ಟಿದ್ಮೇಲೆ ತಕ್ಷಣ ಏನಂತ ತಲಾಟಿಯವರು ರೆವೆನ್ಯೂ ಅವರಿಗೆ ಮಾತಾಡಿದೆವು, ತಹಸೀಲ್ದಾರ್ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ರಿ. ನನ್ ಬಲ್ ಬಂದ್ರಿ ಇವರು, ನನ್ ಬಲ್ ಬಂದ್ರೆ ಹೇಳ್ತಾರೆ ಇವರು, ಅಣ್ಣ ಹೇಳ್ತಾರೆ. ಆಮೇಲೆ ನನ್ ಬಲ್ ಬಂದಾಗ ಸರ್ ಹಿಂಗ್ ಹಿಂಗ್ ಆಗಿದೆ, ರೈತ ಮುಖಂಡರು ನೀವು ರೈತರ ಪರ ಹೋರಾಟ ಮಾಡ್ತೀರಿ, ನಮ್ ಕಬ್ಬು ಸುಟ್ಟಿದೆಯಾ ಸರ್ ಅಂದಾಗೆ ನಾ ತಕ್ಷಣ ಅವ್ರನ್ನ ಸಂಪರ್ಕ, ತಹಸೀಲ್ದಾರ್ ಸಂಪರ್ಕ, ತಹಸೀಲ್ದಾರ್ ಇಮಿಡಿಯೇಟ್ ತಲಾಟಿ ಕಳಿಸಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ಎಲ್ಲ ಸರ್ವೆ ಮಾಡಿದ್ದಾರೆ, ಎಷ್ಟು ಎಕರೆ ಸುಟ್ಟದ, ಏನ್ ಸುಟ್ಟದ ಎಲ್ಲರೂ ಸರ್ವೆ ಮಾಡಿರೋದು ಪಂಚಾಯತ್ ಕೊಟ್ಟರೆ. ಅದಾದ ನಂತರ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಸರ್ಕಲ್ರು ಸಕಾರಾತ್ಮಕವಾಗಿ ನಮ್ ಬೆಂಬಲ ಮಾಡಿ ರೈತಂದು ಈ ತರ ಆಗ್ಯದಲ್ಲ ಅಂತ ಹೋಗಿ ಅವ್ರನ್ನೂ ಕೂಡ ಸ್ವತಃ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಪಂಚನಾಮೆ ಮಾಡಿದ್ರೆ ಎಲ್ಲ ಪಂಚನಾಮ ಕಾಗದ ರೆಡಿ ಇದೆ. ಇವತ್ತು ಪತ್ರಿಕಾಗೋಷ್ಠಿ ಮಾಡಿದೆವು. ಇವತ್ತೇ ಸಾಯಂಕಾಲವರೆಗೂ ಏನಾದ್ರು ಜಿಲ್ಲಾಧಿಕಾರಿಗೆ ಈ ಮನವಿಯನ್ನ ತಲುಪಿಸ್ತೇವೆ.
ಸರ್, ಇನ್ನೊಂದು 3 ವರ್ಷ ಸತತವಾಗಿ ಹಗರಗುಂಡಿದಾಗ, ಅದೇ ತಾಲೂಕದಾಗೆ 3 ವರ್ಷ ಸತತವಾಗಿ 10 ಎಕರೆ ಕಬ್ಬು ಕರೆಂಟ್ದಿಂದ ಸರ್.
ನಾನು ಹಾಗೂರ್ಗುಂಡಿ ರೈತರು ಬಂದಿದ್ರು, ಅವರೆಲ್ಲ ಆಲ್ರೆಡಿ ಮನವಿಯನ್ನ ಕೊಟ್ಟಿದಾರಂತೆ, ನನಗೆ ಸಂಪರ್ಕ ಮಾಡಿದ್ದಾರೆ. ನಾನು ಸಂಪರ್ಕದಲ್ಲಿ ಇರ್ಲಿಲ್ಲ, ಬೇರೆ ಕಡೆ ಇರೋದ್ರಿಂದ ಸಂಪರ್ಕ ಮಾಡೋದು ಆಗ್ಲಿಲ್ಲ. ನಿನ್ನೆ ಆ ರೈತರು ಸಿಕ್ಕಿದ್ರು, 7-8 ಜನ ಬಂದಿದ್ರು. ನಾ ಅವ್ರನ್ನೂ ಹೇಳ್ತಾ ಇದ್ದೀನಿ, ಯಾಕೆ ಈ ತರ ಆಗ್ತದ, ಮತ್ತ ಅವ್ರದೇ ಸುಟ್ಟವ್ರದೇ ಯಾಕೆ ಸುಡ್ತದ ಅಂತಕ್ಕಂಥದ್ದು ದಯವಿಟ್ಟು ಸರ್ಕಾರದ ಗಮನದಲ್ಲಿ ಇಡಬೇಕು. ಆ ಒಂದ್ ವೇಳೆ ಯಾರಾದ್ರೂ ಕೋಮ ಗಲಭೆ ಮಾಡ್ತಕ್ಕಂಥವ್ರು ಬೇಕಾಗಲ್ದವ್ರು ಏನಾದ್ರೂ ಅದನ್ನೇನು ಬೆಂಕಿ
ಇಲ್ಲ ಇಲ್ಲ ಇಲ್ಲ, ಸ್ಟಾಪಿಂಗ್ ನಾವು ಜಾಗಕ್ಕೆ ಹೋಗಿದ್ದೇವೆ ರೀ, ಕರೆಂಟ್ ಪ್ರಾಬ್ಲಮ್ ಅದ ಅಲ್ಲಿ, ಆ ವೈರ್ ಸಂಪರ್ಕ ಪ್ರಾಬ್ಲಮ್ ಅದ.
ಅದನ್ನು ಇರ್ಬೋದು. ಈಗ KEB ಅವರು, ಈಗ ವಿದ್ಯುತ್ ಶಕ್ತಿ ಅವ್ರು ಏನ್ ಮಾಡ್ತಾರೆ, ಅಂದಾಜ್ ಮಟ್ಟಿಗೆ ವೈರ್ ಹಾಕೋದು ಆಯ್ತು. ಎಷ್ಟ್ ಸಾರಿ ಒಳವ್ರು ಬರೋದಿಲ್ಲ, AWಗಳಾದ್ರೆ ಫೋನ್ ಎತ್ತದಿಲ್ಲ, JEಗಳು ಫೋನ್ ಎತ್ತದಿಲ್ಲ. ಈ ರೈತರು ಫೋನ್ ಮಾಡಿ ಮಾಡಿ ಬೇಸರ ಆಗ್ತದೆ. ಯಾರೋ ಒಬ್ಬ ಸೋಟ ಮೋಟ ಲೀಡರ್ ಹೇಳ್ತಾರ, ಆ ಲೀಡರ್ ಫೋನ್ ಮಾಡಿ ಆಯ್ತ್ರಿ ಮಾಡ್ತೀವಿ ಅಂತಾರ, ಮಾಡಲ್ಲ. ಬಹುಶಃ ಅವ್ರದ್ದು ಇದ್ರಾಗ ಏನದ ಕುಂಕುಮಿ ಕುಂಕುಮಿ ಅಂದ್ರೆ ಅವ್ರದ್ದು ನೆಗ್ಲಿಜೆನ್ಸಿ ಪರವಾಗಿ ಏನದ ರೈತ ಈ ತರ ಕಂಗಾಲ ಆಗ್ತಾನ ಅಂತಕ್ಕಂಥದ್ದು ಹೇಳ್ಬೋದು. ಗ್ರಾಮದ ಜಮೀನಿನ ಸರ್ವೆ ನಂಬರ್ 274/1ರಲ್ಲಿ 7 ಎಕರೆ ಜಮೀನು, 7 ಎಕರೆ 35 ಗುಂಟೆ ಆದಾಗ 4 ಎಕರೆ ಸಂಪೂರ್ಣವಾಗಿ ಸುಟ್ಟ ಕೃಪೆ. ಅದೇ ರೀತಿಯಾಗಿ ಇನ್ನೊಂದು ಸರ್ವೆ ನಂಬರ್ 274 ಸರ್ವೆ ಬಾರ್ 2, 7 ಎಕರೆಯಲ್ಲಿ 4 ಎಕರೆ ಬೆಳೆದ ಕಬ್ಬು ಏನದ ಆಕಸ್ಮಿಕ ಬೆಂಕಿಯಿಂದ ಸುಟ್ಟು ಹೋಗಿದೆ. ಇವು ಸರ್ವೆ ನಂಬರ್ಗಳು.
ಹಾ, ಹೇಳ್ರಿ.
ಏನಾಗ್ತದೆ?
ಹಾ, ಹೇಳ್ರಿ.
ಕರೆಂಟ್ ಹಚ್ಚಾರು, ಮನುಷ್ಯರು ಹತ್ತಿರ ರಾತ್ರಿ 10ಕ್ಕೆ ಹಚ್ಚಾರಿ. ನಾವು ಎತ್ಕೊ ಹೊಡ್ಕೊಂಡ್ಕೆ ಮನಿಗೆ ಬಂದಿದ್ದೇವ್ರಿ. ಹಿಂದೆ ಆ ಬಾಜು ಹೊಲ್ದವ್ರು ಟೋಳಿಯವ್ರು ಇದ್ರಿ, ಏ ನಿಮ್ಮ ಹೊಲ್ದಾಗ ಬೆಂಕಿ ಹತ್ತದ ಅಂತ ಫೋನ್ ಮಾಡೋಣ ಓಡ್ ಹೋಗಿ.
ಎಷ್ಟು ಗಂಟೆಗೆ ಸುಮಾರಿಗೆ ಆಗಿದೆ?
ಇದು 10 ಗಂಟೆಗೆ ಆಗ ರಾತ್ರಿ.
ರಾತ್ರಿ 10 ಗಂಟೆ ಸುಮಾರು.
ಹಾ, ನಮ್ಮ ಅಣ್ಣನ 4 ಎಕರೆ ಸುಟ್ಟದ್ರಿ, ನಮ್ದು 4 ಎಕರೆ ಬಾಜು ಇದ್ರಿ, ಹತ್ತೆ ಇದ್ರಿ ಅವು ದಂಡಿ ದಂಡಿ ಕಲ್ತೀವ್ರಿ. ಆ ಕಾರಣ ಸುಟ್ಟದ್ರಿ, ಈ ಕಾರಣ ಸುಟ್ಟದ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಡೇ ಸಾಬ್.